Swayam Paaka ಅಭಿಮಾನಿಗಳಿಗೆ ಸ್ವಾಗತ. nagara panchami ಮತ್ತು Mangala Gowri ಪ್ರಯುಕ್ತ ನಾವಿವತ್ತು ಅಕ್ಕಿ ತಂಬಿಟ್ಟನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈ ಅಕ್ಕಿ ಹಿಟ್ಟಿನ ತಂಬಿಟ್ಟನ್ನು ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಕಪ್ ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ನೀರಲ್ಲಿ ಸುಮಾರು ಎರಡರಿಂದ ಮೂರು ಗಂಟೆ ನೆನೆಸಿಡಬೇಕು. ಕಮ್ಮಿ ಅಂದರೆ ಎರಡು ಗಂಟೆ ನೆನೆಸಿಡಿ. ಅರ್ಧ ಕಪ್ನಷ್ಟು ಬೆಲ್ಲ, ಸುಮಾರು ಒಂದು ಕಾಲು ಕಪ್ನಷ್ಟು ತೆಂಗಿನ ತುರಿ, ಒಂದು ನಾಲ್ಕರಿಂದ ಐದು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಳ್ಳಿ, ಮತ್ತು ಅರ್ಧ ಲೋಟ ನೀರು. ಮೊದಲಿಗೆ ನಾವು ಈ ಅಕ್ಕಿ ನೆನೆಸಿರೋ ಅಕ್ಕಿನ ಬಸ್ಬಿಟ್ಟು ನೀರು ತೆಗ್ ತೆಗೆದ್ಬಿಟ್ಟು ಚೆನ್ನಾಗಿ ನೀರೆಲ್ಲ ಇಳಿದ್ಮೇಲೆ ಒಂದು ಟವಲ್ ಮೇಲೆ ಅಥವಾ ಪೇಪರ್ ಟವಲ್ ಮೇಲೆ ಇದನ್ನು ಹರಡಿ. ಇದು ಪೂರ್ತಿ ಏನು ಒಣಗಬೇಕಾಗಿಲ್ಲ, ಸ್ವಲ್ಪ ನೀರಿನ ಅಂಶ ಹೋದರೆ ಸಾಕು, ನೀರು ಅಂಟ್ಕೊಂಡಿರುತ್ತಲ್ಲ ಅದು ಹೋದರೆ ಸಾಕು. ಹೀಗೆ ಈಗ ಸುಮಾರು ಇದು ಹತ್ತು ಹದಿನೈದು ನಿಮಿಷ ಆಯಿತು. ಇದು ಪೂರ್ತಿ ಅಂದರೆ ಅಕ್ಕಿ ಪೂರ್ತಿ ಒಣಗಬಾರ್ದು, ಆದರೆ ನೀರಿನ ಅಂಶ ಮೇಲ್ಗಡೆ ಇರಬಾರ್ದು ಅಷ್ಟೇ. ಸೊ ಇದು ರೆಡಿಯಾಗಿದೆ. ಇದನ್ನು ಮಿಕ್ಸರ್ಗೆ ಹಾಕಿ ಸಣ್ಣದಾಗಿ ಪುಡಿ ಮಾಡ್ಕೊಳ್ಳೋಣ. ಸಣ್ಣಗೆ ಪುಡಿಯಾಗಿರೋದನ್ನು ಮತ್ತೆ ಸಣ್ಣ ಕಣ್ಣಿನ ಒಂದ್ರಿನಲ್ಲಿ ಒಂದ್ರಾಡಿ. ಇದು ತರಿತರಿಯಾಗಿದ್ದರೆ thambittu ಚೆನ್ನಾಗಿ ಬರಲ್ಲ, ಅದರಿಂದ ಇದು ತುಂಬ ಸಣ್ಣಗೆ ನುರಿಬೇಕು. ನುಣ್ಣಗಾಗಿರೋ ಈ ಹಿಟ್ಟು ರೆಡಿಯಾಗಿದೆ. ಬಾಣಲೆಗೆ ಈಗ ಈ ಬೆಲ್ಲ ಹಾಕ್ಕೊಂಡು, ಸ್ವಲ್ಪ ಸಿಹಿ ಬೇಕು ಅಂತಂದರೆ ಮುಕ್ಕಾಲು ಕಪ್ ಬೆಲ್ಲನೂ ಹಾಕ್ಕೋಬೋದು. ಮತ್ತು ಇದಕ್ಕೆ ಈ ಅರ್ಧ ಲೋಟ ನೀರು ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಮೀಡಿಯಮ್ ಹೀಟಲ್ಲಿ ಬಿಸಿಗಿಡಬೇಕು. ಕೆಲವು ಸಲ ಬೆಲ್ಲದಲ್ಲಿ ಮಣ್ಣಿರುತ್ತೆ, ಮಣ್ಣು ಅಥವಾ ಕಸಗಳಿರುತ್ತೆ. ತಳನಲ್ಲಿ ಹಿಂಗೆ ಮಾಡಿದಾಗ ನಿಮಗೆ ಕಲ್ಲೇನಾರು ಇದ್ದರೆ ಒಂಥರ ಕರ ಕರ ಅಂತ ಒಂದು ಸೌಂಡ್ ಬರುತ್ತೆ. ಸೊ ಅವಾಗ ನೀವು ಬೆಲ್ಲ ಚೆನ್ನಾಗಿಲ್ಲ, ಕಸ ಇದೆ ಅಂತಂದರೆ ಒಂದು ಬಿಳಿ ಬಟ್ಟೆನಲ್ಲಿ ಅದನ್ನು ಸೋಸ್ಬಿಟ್ಟು ಕಸ ತೆಕ್ಕೊಳ್ಳಿ. ಇದ್ರೆ ಈ ನಾ ಇವತ್ತು ನಾನು ಉಪಯೋಗಿಸ್ತಿರೋ ಬೆಲ್ಲದಲ್ಲಿ ಏನೂ ಕಸ ಇಲ್ಲ. ಸೊ ಕಸ ಇದ್ದರೆ ನೀವು ಈ ಸ್ಟೇಜಲ್ಲಿ ಅದನ್ನು ಕ್ಲೀನ್ ಮಾಡಿಕೊಂಡು ಮತ್ತೆ ಈ ಬಾಣಲೆಗೆ ಹಾಕ್ಕೋಬೇಕು. ಈಗ ಬೆಲ್ಲ ಕುದೀತಾ ಇದೆ, ಸುಮಾರು ಮೀಡಿಯಮ್ ಲೋನಲ್ಲೇ ಇಟ್ಟಿರಿ. ಇದಕ್ಕೆ ಈಗ ಕಾಯಿ ತುರಿ ಮತ್ತು ಏಲಕ್ಕಿನೂ ಹಾಕ್ಬಿಡೋಣ. ತೆಂಗಿನಕಾಯಿ ಮತ್ತು ಏಲಕ್ಕಿ ಹಾಕಿದ್ಮೇಲೆ ಚೆನ್ನಾಗಿ ಕುದಿಬೇಕು. ಈ ಪಾಕ ಗಟ್ಟಿ ಆಗಬೇಕು, ನೀರು ನೀರಾಗಿದ್ದರೆ thambittu ಚೆನ್ನಾಗಿ ಬರಲ್ಲ. ಈಗ ನೋಡಿ ಪಾಕ ಗಟ್ಟಿಯಾಗಿದೆ. ಹಿಂಗೆ ತಗೊಂಡು ಹಿಂಗಂದರೆ ಈ ಥರ ಎಳೆ ಕಾಣುತ್ತೆ. ನೋಡಿದ್ರೆ ಇಲ್ಲಿ ಎಳೆ ಬರುತ್ತೆ ಹಿಂಗೆ. ಪೂರ್ತಿ ಕಮ್ಮಿ ಮಾಡಿಬಿಟ್ಟು ಹಿಟ್ಟನ್ನ ಈ ಹಿಟ್ಟನ್ನು ಹಾಕೋಣ. ಹಿಟ್ಟನ್ನು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು.
ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ಹೀಟರ್ನ ಆಫ್ ಮಾಡಿಬಿಟ್ಟು ಆಮೇಲೆ ಆಫ್ ಮಾಡಿದ್ಮೇಲೆ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಹಾಗೆ ಬಿಡಿ. ಇಲ್ಲಾಂದರೆ ಸ್ವಲ್ಪ ವಾರ್ಮ್ ಆಗೋ ತನಕ ಹಾಗೆ ಬಿಟ್ಟರೆ ಉಂಡೆ ಕಟ್ಟೋಕ್ಕೆ ಸರಿ ಹೋಗುತ್ತೆ. ಈಗ ಇದು ಒಂದು ಐದು ನಿಮಿಷ ಆಯಿತು, ಇದು ಕರೆಕ್ಟಾಗಿ ಇದಾಗಿದೆ. ಈಗ ಎಷ್ಟು ದಪ್ಪ ಉಂಡೆ ಬೇಕೋ ಅಷ್ಟು ತೊಗೊಂಡು ಕೈನಲ್ಲಿ ಹಿಂಗೆ ಮಾಡಿದ್ರೆ thambittu ರೆಡಿ. ಮಂಗಳಗೌರಿಗೆ ಅಥವಾ ದೇವರಿಗೆ ನೀವು ತಂಬಿಟ್ಟಿನಲ್ಲಿ ಆರತಿ ಮಾಡ್ತೀನಿ ಅನ್ನೋದಾದರೆ ಈ ಥರ ಈ ಥರ ಸೊಡ್ಲು ಥರ ಮಾಡಿ, ತುಪ್ಪದಲ್ಲಿ ಮಾಡಿರುವಂಥ ಈ ಬತ್ತಿನ ಇಟ್ಟು ಮತ್ತು ತುಪ್ಪನೇ ಇದ್ರೊಳಗೆ ಹಾಕಬೇಕು. ಎಣ್ಣೆ ಹಾಕಿದ್ರೆ ಆಮೇಲೆ ಈ ತಂಬಿಟ್ಟನ್ನು ತಿನ್ನೋಕ್ಕಾಗಲ್ಲ, ಅದರಿಂದ ತುಪ್ಪ ಹಾಕಿ ಹತ್ತಿಸ್ಬಿಟ್ಟು ನೀವು ದೇವರಿಗೆ ಆರತಿ ಮಾಡ್ಬೋದು. ಅಕ್ಕಿ ಹಿಟ್ಟಿನ tambittu ಹೇಗೆ ಮಾಡೋದು ಅಂತ ಗೊತ್ತಾಯಿತು ಅಲ್ವಾ ನಿಮಗೆ? ನೀವು ಕೂಡ ಇದನ್ನು ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. Thank you.